ಆ ಅಂಕಲೇ ನಮಗೆ ಆಕ್ಚುಲಿ ಹೇಳಿದ್ರು. ಸೊ ಹಂಗಾಗಿ ಆ ರೂಟ್ ಅಲ್ಲ ಈ ರೂಟು ಅಂತ ಹೇಳಿದ್ದಾರೆ. ಸೊ ನಾವಿಲ್ಲಿ ತಿರ್ಗ್ಸಿದ್ವಿ ಇವಾಗ ಈ ರೂಟ್. ಈ ರೋಡ್ ಅಂತೂ my God, no one can imagine this road. So ನೋಡೋಣ, probably if this road is good.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
Matter ಏನು ಅಂತಂದ್ರೆ, ಯಾವುದೇ ರೀತಿ ಬುಕ್ಕಿಂಗ್ ಮಾಡಿಲ್ಲ ನಾವು, ಯಾವುದೇ ರೀತಿ ಪಾಸು ತಗೊಂಡಿಲ್ಲ. ಇನ್ನ ಟಿಕೆಟ್ಸ್ ಸಿಗುತ್ತೋ ಸಿಗಲ್ವೋ ಅದು ಗೊತ್ತಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇದೀವಿ. ನೋಡಿ, ಇಂಥವ್ರು ಬರ್ತಾರೆ, ಇಂಥವ್ರು. ಇನ್ನೊಂದು ಯಾವ್ದಿದೆ ಕ್ಯಾಮ್ರಾ ಹಾಕಿದ್ದಾರೆ ಅಂದ್ರೆ ಇವರು ಆ ಕ್ರೇಜಿ ಕ್ಯಾಮ್ರಾ ಕಣ್ರಿ. ಹುಷಾರಾಗಿ ಓಡಾಡ್ರಿ, ಹುಷಾರು ಹುಷಾರು. ಯಾರು ಬರ್ತಾ ಇದ್ದೀರಾ ಕಾರಲ್ಲಿ, ನಿಮ್ Private vehicles ಅಲ್ಲಿ ಬರೋರಿಗೆ ತುಂಬಾ ಕೇರ್ಫುಲ್ ಆಗಿ ಓಡಾಡಿ ಈ ಹೈವೇನಲ್ಲಿ, because it is also like some legends like this are also coming.
Another one. Another one.
One way ಇದ್ರೂ ಇದನ್ನ ಟೂ ವೇ ಅವರಾಗ ಅವರೇ ಮಾಡ್ಕೊಬಿಟ್ಟಿದ್ದಾರೆ. ಈಗ ಲೇಪಾಕ್ಷಿ ದರ್ಶನ ಮುಗಿಸಿ ವೀರಭದ್ರ ಸ್ವಾಮಿನ ನೋಡಿ ನಾವು ಹೊರಟಿರೋದು tirupati ತಿಮ್ಮಪ್ಪನ ನೋಡಕ್ಕೆ.
ಗೋವಿಂದ ಗೋವಿಂದ.
ಈಗ ಟೈಮ್ ಆಲ್ಮೋಸ್ಟ್ 3 o'clock ಆಗಿದೆ. ಸೊ ನಮಗ್ ಗೊತ್ತಿಲ್ಲ ನಾವು ಎಷ್ಟೊತ್ತಿಗೆ tirupati ತಿಮ್ಮಪ್ಪನ ನೋಡ್ತೀವಿ, ದರ್ಶನ ಯಾವಾಗ ಆಗುತ್ತೆ, ಎಷ್ಟು ಕ್ಯೂನಲ್ಲಿ ನಿಂತ್ಕೋಬೇಕು ಅಂತ. If you want to know, stay tuned. ನಾವು ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ರೂಟ್ ಅಂತ ಅನ್ಕೊಂಡು ತಿರುಪತಿಗೆ ನಾವು ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದ್ವಿ. ಇದ್ ನೋಡಿದ್ರೆ ಈ ಮ್ಯಾಪ್ ಅಲ್ಲಿ ನಾವಿವಾಗ ಆಂಧ್ರ ಪ್ರದೇಶ್ ಕರ್ನಾಟಕ ಬಾರ್ಡರ್ ಅಂತ ತೋರಿಸ್ತಾ ಇದೆ. ಆ ಬಾರ್ಡರ್ ಪಾಯಿಂಟ್ ಅಲ್ಲಿ ಇದೀವಿ. ಯಾರೋ ಪುಣ್ಯಾತ್ಮರು ರೋಡಲ್ಲಿ ಸಿಕ್ಕಿದ್ರು. ಅವ್ರು ಹೇಳಿದ್ರು, ಇಲ್ಲ ನೀವು ಈ ಕಡೆ ಯಾವ್ದದು ಏರಿಯಾ ಗೂಳೂರ್ ಮೇಲೆ ಹೋಗಿ, ಸೊ that ಇನ್ನೂ ಹತ್ರ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ guys, let's wait and see if this road connects. ಆ ಅಂಕಲೇ ನಮಗೆ ಆಕ್ಚುಲಿ ಹೇಳಿದ್ರು. ಸೊ ಹಂಗಾಗಿ ಆ ರೂಟ್ ಅಲ್ಲ ಈ ರೂಟು ಅಂತ ಹೇಳಿದ್ದಾರೆ. ಸೊ ನಾವಿಲ್ಲಿ ತಿರ್ಗ್ಸಿದ್ವಿ ಇವಾಗ ಈ ರೂಟ್. ಈ ರೋಡ್ ಅಂತೂ my God, no one can imagine this road. So ನೋಡೋಣ, probably if this road is good ನಾನ್ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ನೀವು ತಿರುಪತಿಗೆ ಬೆಳ್ಳೂರು ರೋಡ್ ಮೇಲೆ ಹೋದ್ರೆ you will get this amazing view. ತುಂಬಾ ಚೆನ್ನಾಗಿದೆ. I think you guys should travel once this side. ಈ ರೂಟ್ ತುಂಬಾ ಚೆನ್ನಾಗಿದೆ and it's free, no traffics, nothing. It's very good. ಈ ರೂಟ್ ಟ್ರೈ ಮಾಡಿ and then you guys can let me know. ಇವತ್ತು ನನಗೆ ಒಂದು ಊಟ ಕೊಡ್ಸಿ ಅಂತಂದ್ರೆ ಇಲ್ಲಿ the grand legendary ನಮ್ಮ ಅಣ್ಣ ಮತ್ತೆ ಮಿಸ್ಟರ್ ಸಂಜಯ್ ಬಿ, ಇವರಿಬ್ರು ನನಗೆ ಇನ್ನಾನು ಊಟ ಕೊಡ್ಸಿಲ್ಲ. The time is almost 4 o'clock. Just ಈ ಬನಾನಾ ಒಂದ್ ಸಿಕ್ಕಿದೆ ಅಟ್ಲೀಸ್ಟ್ ನಾನು ಇದನ್ನ ತಿಂತಾ ಇದೀನಿ, ಇದನ್ನ ತಿಂತಾರಂತೆ ಇವರು.
ಒಂದು ನಿಮಿಷ, ಒಂದು ನಿಮಿಷ ರಾಕಿ, ನಿನ್ ಸ್ನಿಕರ್ಸ್ ತಿನ್ನು.
ಯಾಕೆ?
ಯಾಕೆಂದ್ರೆ ನಿಂಗ್ ಹಸಿವಾದಾಗ ನೀನು ಹೀರೋಯಿನ್ ಆಗ್ಬಿಡ್ತೀಯ.
ಇದೆಲ್ಲ ಬೇಡ ನನ್ಗೆ.
ಈಗ ಸರಿನಾ?
I want food. Veg non veg ಇರುತ್ತೆ. ಇವ್ರು ನೋಡಿದ್ರೆ ನನ್ನ ಅಲ್ಲಿಗೆ ಕರ್ಕೊಂಡೆ ಹೋಗ್ತಾ ಇಲ್ಲ. Towards Tirupati Anantapur road ಕಡೆಯಿಂದ ಏನಾದರೂ ಬರ್ತಾ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಯಾವುದು ಒಂದೇ ಒಂದೇ ಒಂದು ರೆಸ್ಟೋರೆಂಟ್ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ದಯವಿಟ್ಟು ಅಲ್ಲೇ ಬಾಗೇಪಲ್ಲಿಯಲ್ಲಿ ಊಟ ಮಾಡ್ಕೊ ಬಂದ್ಬಿಡಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಮ್ಮ ಅಣ್ಣ ಹೇಳ್ದಂಗೆ ತಿರುಪತಿನಲ್ಲಿ ಫುಲ್ಲು ಇದು ಬಾಗೇಪಲ್ಲಿ ಬಿಟ್ಟು ಮುಂದೆ ಹೋಗೋ ರೋಡೆಲ್ಲ ಪಿಜ್ಜಾ ಬರ್ಗರು ಅದು ಇದು ಎಲ್ಲ ಸಿಗುತ್ತೆ ಅಂತ ಅನ್ಕೊಂಡೆ. ನೋಡಿದ್ರೆ ಯಾವುದು ಸಿಗ್ಲಿಲ್ಲ. ಸೊ ತುಂಬಾ ಹೊಟ್ಟೆ ಹಸಿವು ಹೋಗ್ತಿದೆ. It's almost 5 o'clock. ಇನ್ನಾನು ಊಟ ಇಲ್ಲ ನಮಗೆ. So never ever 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 travel like this.
ಊಟ ಸಿಗುತ್ತೆ only
2,000 years later.
Hello guys, so ನಾವು almost we are reaching to Tirupati and ಒಂದಷ್ಟು 84 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿದ್ದೀವಿ. And like my brother is driving. ಇವಾಗ ಮ್ಯಾಟರ್ ಏನು ಅಂತಂದ್ರೆ, ಯಾವುದೇ ರೀತಿ ಬುಕ್ಕಿಂಗ್ ಮಾಡಿಲ್ಲ ನಾವು, ಯಾವುದೇ ರೀತಿ ಪಾಸು ತಗೊಂಡಿಲ್ಲ. ಇನ್ನ ಟಿಕೆಟ್ಸ್ ಸಿಗುತ್ತೋ ಸಿಗಲ್ವೋ ಅದು ಗೊತ್ತಿಲ್ಲ. ದೇವರ ಮೇಲೆ ಭಾರ ಹಾಕಿ ಹೋಗ್ತಾ ಇದೀವಿ. ನೋಡೋಣ, will see. ಇದು ಫ್ರೀ ಅನ್ಸುತ್ತೆ.
ಹೌದು, ಅದಕ್ಕೆ
ಸೊ ಟೋಲ್ ಕೂಡ ಫ್ರೀ ಇದೆ, ಟೋಲ್ ಕೂಡ ಫ್ರೀ ಇದೆ, ಟೋಲ್ ಕೂಡ ಫ್ರೀ ಇದೆ, ಟೋಲ್ ಕೂಡ ಫ್ರೀ ಇದೆ, ಟೋಲ್ ಕೂಡ ಫ್ರೀ ಇದೆ. ಸಂಜಯ್ ಅಂತ ಇವರು ನಿದ್ದೆ ಮಾಡಿ ಇವಾಗ ಎದ್ದಿದ್ದಾರೆ. ನಿದ್ದೆ ಮಾಡಿಲ್ಲ, ಮೇ ಬಿ ನೋಡ್ಕೊಂಡು ನಾವಿಬ್ರು ಏನ್ ಮಾತಾಡ್ತೀವಿ ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಬರ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಟಿಕೆಟ್ಸ್ ಏನೂ ತಗೊಂಡಿಲ್ಲ, ದೇವರ ಮೇಲೆ ಡಿಪೆಂಡ್ ಆಗಿ ಹೋಗ್ತಾ ಇದೀವಿ. ಶುದ್ಸಿ ನಮಗೆ ಯಾವ ತರ ನಮ್ಮ ಬಾಲಾಜಿ ದರ್ಶನ ಕೊಡ್ತಾರೆ ಅಂತ ನೋಡೋಣ.
ಗೋವಿಂದ ಗೋವಿಂದ
Will wait for it.
Govinda ಗೋವಿಂದ.
ಬೆಟ್ಟ ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಮಳೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ನಮಗೆ ಯಾವುದೇ ರೀತಿ ಟಿಕೆಟ್ ಇಲ್ದಿರ ಹೋಗ್ತಾ ಇರೋದೇ ಒಂದ್ ದೊಡ್ಡ ಸರ್ಪ್ರೈಸು. ಅದ್ರಲ್ಲಿ ಎಷ್ಟು ಯಾವಾಗ ಎಲ್ಲಿ ಟಿಕೆಟ್ ಸಿಗುತ್ತೆ ನೋಡಿ. ಇಂಥವ್ರೆಲ್ಲ ಇರ್ತಾರೆ ಹೈವೇದಲ್ಲಿ. ಈ ಫುಲ್ ಜೋಶಲ್ಲಿ ನಮ್ಮ ಅಣ್ಣ ಓಡಿಸ್ತಾ ಇದ್ರೆ ಅವ್ನು ಆಪೋಸಿಟ್ ಅಲ್ಲಿ ಬರ್ತಾವನೆ, ಏನು ಮಾಡಕ್ಕಾಗಲ್ಲ. ನೋಡಿ, ಇಂಥವ್ರು ಬರ್ತಾರೆ, ಇಂಥವ್ರು. ಇನ್ನೊಂದ್ ಯಾವ್ದು
ತುಂಬಾ ಜನ ಆ ಕಡೆ ಲೇನಲ್ಲೇ ಹೋಗ್ಬೇಕು ಇಂಡಿಯಾನಲ್ಲಿ, ಬಟ್ ಇವರೆಲ್ಲ ಫಾರಿನ್ ಇಂದ ಬಂದಿರೋರು ಸಡನ್ ಆಗಿ ಏನ್ ಮಾಡ್ತಾರೆ ಅಂತಂದ್ರೆ ಈ ತರ ರಾಂಗ್ ವೇನಲ್ಲಿ ಹೋಗ್ತಾರೆ. Especially bikers and auto.
bikers
It's very dangerous.
very dangerous. What happens is like this people come. ನೋಡಿ, ಈ ತರ ಒನ್ ವೇನಲ್ಲಿ ನಾವು ತಿರುಪತಿಗೆ ಕಲ್ಪಿರಿ ರೋಡಲ್ಲಿ ಹೋಗ್ತಾ ಇದೀವಿ, ಕಲ್ಕಿರಿ ರೋಡಲ್ಲಿ ಹೋಗ್ತಾ ಇದೀವಿ. ಈ ತರ ಬರ್ತಾರೆ. ಏನ್ ಮಾಡೋಣ, ನಾವು ಓವರ್ ಸ್ಪೀಡ್ ಅಲ್ಲಿ ಇರ್ತೀವಿ. ಅದು ಬೇರೆ ಇಲ್ಲಿ ಎಲ್ಲಾ ಕಡೆ ಕ್ಯಾಮ್ರಾಸ್ ಇದೆ. ವಿತ್ ಇನ್ 100 ಒಳಗಡೆನೆ ಓಡಿಸ್ಬೇಕಂತೆ. So guys, make sure when you guys are travelling to Tirupati, make sure you will be inside 100. Sanjay sir, tickets ತಗೊಂಡಿದ್ದೀರಾ ತಿರುಪತಿಗೆ?
ಇಲ್ಲ ಮೇಡಮ್, ತಗೊಂಡಿಲ್ಲ.
ಟಿಕೆಟ್ಸ್ ತಗೊಳ್ದಲೇನೆ ಯಾವ ಧೈರ್ಯದ ಮೇಲೆ ಹೊರಟಿದ್ದೀರಾ ನೀವು?
ನೀವು ಟಿಕೆಟ್ಸ್ ಕೊಡಿಸ್ತೀನಿ ಅಂತಂದ್ರಲ್ಲ, ಆ ಧೈರ್ಯದ ಮೇಲೆ ಹೋಗ್ತೀವಿ.
ನಾನ್ ಯಾವಾಗ್ರಿ ಕೊಡಿಸ್ತೀನಿ ಅಂತಂದೆ? ನೀವೇನ್ರಿ ನೀವು ಹಿಂಗ್ ಮಾಡ್ಬಿಟ್ಟಿದೀರಾ? ಇವಾಗ ಟಿಕೆಟ್ ಸಿಗುತ್ತಾ ನಮಗೆ?
ನೀವು ಕೊಡ್ಸಿದ್ರೆ ಸಿಗುತ್ತೆ ನಮ್ಮೆಲ್ಲರಿಗೂ, ನೋಡೋಣ.
ನೋಡಿ, ಟಿಕೆಟ್ ಸಿಗುತ್ತಾ ಅಂತ ಹೇಳ್ತಾ ಇದಾರೆ.
ಓಹೋ, ಹಾಗಾದ್ರೆ ನಾನೀಗ ದೇವ್ರನ್ನ ಹುಡುಕ್ಲೇಬೇಕು, ಬೇರೆ ದಾರಿನೇ ಇಲ್ಲ.
We are seriously not sure about it. ನಿಜವಾಗ್ಲೂ ಈ ತರ ಒಂದು ಎಕ್ಸ್ಪೀರಿಯನ್ಸ್ ನಾವ್ ಯಾವತ್ತೂ ಮಾಡಿಲ್ಲ. ಟಿಕೆಟ್ಸ್ ಬುಕ್ ಮಾಡ್ತಾ ಇದ್ವಿ ಯೂಶಲಿ. ಈ ಸಲ ಟಿಕೆಟ್ಸ್ ಏನು ಬುಕ್ ಮಾಡಿಲ್ಲ, ಡೈರೆಕ್ಟ್ ಆಗಿ ಹಂಗೆ ಹೊರಟಿದೀವಿ. ನೋಡೋಣ, ಅದು ಬೆಟ್ಟ ಹತ್ಬೇಕಂತ ಬೇರೆ ಹೇಳ್ತಾ ಇದಾರೆ, ಬೆಟ್ಟನೂ ಹತ್ಬೇಕು ಇವತ್ತು.
ಬರ್ತದೆ tirupati ಇದು. ವಿಡಿಯೋ ತೆಗಿ ಬೇಗ, ಮುಂದೆ ಬರ್.
ನೋಡೋಣ, will see. ಓ, ಕಾಣಿಸ್ತಿವಾಗ. So we are just 71 kilometers ahead to Tirupati. See, this is the highway. So ಎಲ್ಲಾ ಕಡೆ ರೇಡಿಯನ್ಸ್ ಇದೆ. ಸೊ ನೈಟ್ ಹೊತ್ತು ನೀವು ಟ್ರಾವೆಲ್ ಮಾಡಿದ್ರು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಬಟ್ ಅದೇ ಎಲ್ಲಾ ಕಡೆ ಕ್ಯಾಮ್ರಾಸ್ ಇದೆ, 100 ಒಳಗಡೆನೆ. ಸೇಮ್ ನಮ್ಮ ಮೈಸೂರು ರೋಡ್ ತರ ಮಾಡ್ಬಿಟ್ಟವ್ರೆ ಈ ಕಡೆನು. ನಾವು ಆಕ್ಚುಲಿ ತುಂಬಾ ವರ್ಷದ ಮೇಲೆ ಈ ಕಡೆ ಬರ್ತಾ ಇದೀವಿ. ಸೊ 100 ಕಿಲೋಮೀಟರ್ಸ್ ಒಳಗಡೆ ನೋಡಿ ಈ ತರ ಕ್ಯಾಮ್ರಾಸ್ ಹಾಕಿದ್ದಾರೆ ಎಲ್ಲಾ ಕಡೆ. Guys, make sure you guys are inside 100.
Complete record ಸಿಗುತ್ತೆ.
Okay, so ಅವ್ರು ಹೇಳ್ತಾ ಇದಾರೆ ಆಲ್ಮೋಸ್ಟ್ ಲೈಕ್ ನೀವು ಗಾಡಿ ಓಡಿಸ್ಬೇಕಾದ್ರೆ you should be very careful, you should be under 100 speed limit. ಅದರ ಮೇಲೆ ಏನಾದ್ರೂ ಕ್ರಾಸ್ ಮಾಡಿ ಹೋದ್ರೆ ಎವ್ರಿಥಿಂಗ್ will be tracked ಅಂತೆ. So guys, make sure that okay. ಇದು ಟೋಲ್ ರೋಡು, ಆದ್ರೂ ಇಂಥ ಲೆಜೆಂಡ್ಸ್ ಇದೆ. ಕ್ಯಾಮ್ರಾ ಹಾಕಿದ್ದಾರೆ ಅಂದ್ರೆ ಇವರು ಕ್ರೇಜಿ ಕ್ಯಾಮ್ರಾ ಕಣ್ರಿ. ಹುಷಾರಾಗಿ ಓಡಾಡ್ರಿ, ಹುಷಾರು ಹುಷಾರು. ಯಾರು ಬರ್ತಾ ಇದ್ದೀರಾ ಕಾರಲ್ಲಿ, ನಿಮ್ Private vehicles ಅಲ್ಲಿ ಬರೋರಿಗೆ ತುಂಬಾ ಕೇರ್ಫುಲ್ ಆಗಿ ಓಡಾಡಿ ಈ ಹೈವೇನಲ್ಲಿ, because it is also like some legends like this are also coming.
Another one. Another one.
One way ಇದ್ರೂ ಇದನ್ನ ಟೂ ವೇ ಅವರಾಗ ಅವರೇ ಮಾಡ್ಕೊಬಿಟ್ಟಿದ್ದಾರೆ. I don't know what people are crazy about, but still guys, please make sure you are on your safer side. So guys, it started raining and we are just 61 kilometers away. And I will update you guys ಯಾವ ತರ ನಮಗೆ ದರ್ಶನ ಟಿಕೆಟ್ಸ್ ಸಿಗತ್ತೆ, ಯಾವಾಗ ಹೆಂಗೆ ದರ್ಶನ ಆಗತ್ತೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಸಿಗತ್ತೆ ನಿಮಗೆ. ನಾವು ಆಲ್ಮೋಸ್ಟ್ 3 o'clock ಇಂದ ಡ್ರೈವ್ ಮಾಡ್ತಾನೆ ಇದೀವಿ. ಇನ್ನಾನು ನಮಗೆ tirupati ತಲುಪಿಲ್ಲ. As it also started raining, almost in some 40 kilometers distance ಅಲ್ಲಿ ಇದ್ದೀವಿ. We are reaching soon. So it is almost 7 ಆಯ್ತು, 7 ಆಗಿದೆ. But probably some 30-40 minutes ನಾವು ರೀಚ್ ಆಗೋಗ್ತೀವಿ. We don't know how we will climb the steps with this rain, but ಸೇಫ್ಟಿಗೆ ಅಂತ ನಾವು ರೈನ್ ಕೋಟ್ಸ್ನ ತಂದಿದ್ದೀವಿ. ವೆದರ್ ಫೋರ್ಕಾಸ್ಟ್ ರಿಪೋರ್ಟ್ಸ್ನ ಚೆಕ್ ಮಾಡಿ ನಾನು ನಮ್ಮ ಅಣ್ಣಗೆ ಮತ್ತೆ ಸಂಜುಗೆ ಇನ್ಫಾರ್ಮ್ ಮಾಡಿದ್ದೆ ತಗೊಳ್ಳಿ ಅಂತ, but we forgot taking umbrella.
Reached temple. So ಮಳೆ ಬಂತು ತುಂಬಾ ಜೋರಾಗಿ. This is the flyover actually. ತಿರುಪತಿನಲ್ಲಿ flyover ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ.
ನಾವು ಹೋಗಿ ರೀಚ್ ಆಗಿದ ತಕ್ಷಣ ಟಿಕೆಟ್ ತೊಗೊಳೋದಕ್ಕಂತಂದ್ಬಿಟ್ಟು ಭೂದೇವಿ ಕಾಂಪ್ಲೆಕ್ಸ್ಗೆ ಹೋದ್ವಿ. ಅಲ್ಲಿ 9 ಗಂಟೆಗೆ ಯಾವನಾರು ಟಿಕೆಟ್ ಕೊಡೋದಕ್ಕೆ ನಿಂಗಂತ ಕಾಯ್ಕೊಂಡು ನಿಂತ್ಕೋತಾನ ಅಂತಂದ್ಬಿಟ್ಟು ಒಬ್ರು ಅಂಕಲ್ ಹೇಳಿದ್ರು.
Ticket.
ಯಾರ್ ನಿಮ್ಮ ಅಪ್ಪ ಕೊಡ್ತಾನ?
ಇನ್ನೊಬ್ಬರು ನೀವು ಮೆಟ್ಲತ್ತೀರಲ್ಲ ಅಲ್ಲೇ ಟಿಕೆಟ್ ಕೊಡ್ತಾರೆ ಬೆಳಗ್ಗೆ ಅಂತಲೂ ಹೇಳಿದ್ರು.
ಇದೇನು ರೀಚ್ಡಾ అంటే ఇంత రష్ ఉన్నాయన్నా?
Surprise!
Tickets దొరుకుతాయా? Oh my God. Parking, car parking. ಯೋ, ಇಷ್ಟು ಜನ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ, ನಾವೇ ಬೇಗ ಅನ್ಕೊಂಡ್ವಿ.